ಚೊಂಬಿಗೆ ಸಾಕ್ಸನ್ನು ಹಾಕಿದೆ ಅಷ್ಟೇ ನೋಡ್ರಿ, ಇದರಿಂದ ತುಂಬಾ ಕೆಲಸ ಸುಲಭ ಆಯಿತು. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೇ ಟಿಪ್, ನಾನಿಲ್ಲಿ ನೋಡಿ, ನಾವು ಮನೆಗೆ ಕೆಲವೊಂದು ವಸ್ತುಗಳನ್ನೆಲ್ಲ ತಂದಿರ್ತೀವಿ ಅಲ್ವಾ, ಗಾಜಿನ ಬಾಟ್ಲಲ್ಲಿ ಇರುತ್ತೆ. ಆ ಬಾಟ್ಲುಗಳನ್ನು ಬಿಸಾಡೋ ಬದಲಿಗೆ ನಾನಂತೂ ಈ ರೀತಿ ಬಳಸ್ಕೊಳ್ತೀನಿ. ಜಾಣ ಶ್ರೀಮತಿಯರು ಖಂಡಿತ ಈ ಟಿಪ್ಪನ್ನು ಫಾಲೋ ಮಾಡೇ ಮಾಡ್ತಾರೆ. ನೀವು ಕೂಡ ಈ ಟಿಪ್ಪನ್ನು ಫಾಲೋ ಮಾಡ್ತೀರಾ? ಹಾಗಿದ್ರೆ ನನಗೆ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನೋಡಿ, ಇದ್ರ ಮೇಲಿರುವಂಥ ಪೇಪರನ್ನು ತೆಗೆಯೋದಕ್ಕೆ ನನಗೇನು ಕಷ್ಟ ಆಗಲಿಲ್ಲ. ಇದು ಕಾಫಿ ಪುಡಿ ಬಾಟ್ಲು, ಅದ್ರ ಮೇಲಿರುವಂಥ ಪೇಪರನ್ನು ಈಸಿಯಾಗಿ ತೆಗೆದಿದ್ದೀನಿ. ಈ ಗಾಜಿನ ಬಾಟ್ಲನ್ನೆಲ್ಲ ಆನ್ಲೈನಲ್ಲಿ ಖರೀದಿ ಮಾಡಬೇಕು ಅಂದರೆ ಜಾಸ್ತಿ ಹಣನೇ ಇರುತ್ತೆ. ಅದ್ರ ಬದಲಿಗೆ ಈ ರೀತಿ ಅದ್ರ ಮೇಲಿರೋ ಪೇಪರನ್ನು ಈಸಿಯಾಗಿ ಕೂಡ ತೆಗೆದ್ಬಿಡ್ಬೋದು. ಕ್ಲೀನಾಗಿ ತೊಳೆದು ಈ ರೀತಿ ಏನಾದರೂ ಗ್ರೋಸರೀಸ್ನ ಹಾಕಿ ಇಡೋದಕ್ಕೆ ನಾವು ಬಳಸಬಹುದು. ನೋಡೋದಕ್ಕೂ ಕೂಡ ಅಡುಗೆ ಮನೇಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತೆಂಗಿನಕಾಯಿ ಚಿಪ್ಪಿನ ನಾರನ್ನು ಬಿಸಾಡೋ ಬದಲಿಗೆ ತುಂಬ ಉಪಯೋಗ ಮಾಡ್ಕೋಬೋದು. ನಾನೀಗಾಗಲೇ ನನ್ನ ಚಾನಲ್ನಲ್ಲಿ ತೆಂಗಿನಕಾಯಿ ಚಿಪ್ಪಿನ ಹಿಂದೆ ಇರೋವಂಥ ಈ ಚಿಕ್ಕ ನಾರನ್ನು ಬಳಸಿ ಏನೆಲ್ಲ ನಾವು ರೆಡಿ ಮಾಡ್ಕೋಬೋದು ಅಂತೇಳಿ ನಾನು ವಿಡಿಯೋನ ಹಾಕಿದ್ದೀನಿ. ಯಾರೆಲ್ಲ ನೋಡಿದ್ದೀರಾ ನೋಡಿ, ಮತ್ತು ಕಮೆಂಟ್ ಕೂಡ ಮಾಡಿ. ಇವಾಗ ನೋಡಿ, ಈ ತೆಂಗಿನಕಾಯಿ ಚಿಪ್ಪಿನ ಹಿಂದಿನ ನಾರನ್ನು ತೊಗೊಂಡಿದ್ದೀನಿ. ಇವಾಗ ಅದ್ರ ಮಧ್ಯದಲ್ಲಿ ಒಂದು ಗಟ್ಟಿಯಾಗಿರೋವಂಥ ಒಂದು ಕಡ್ಡಿನ ಇಟ್ಕೋಬೇಕಾಗತ್ತೆ. ಈ ರೀತಿ ಕಡ್ಡಿನ ಇಟ್ಬಿಟ್ಟು ನಂತರ ನೋಡಿ, ನಾರನ್ನು ಮುಂಭಾಗದಲ್ಲಿ ಈ ಥರ ಇಟ್ಟು ಗಟ್ಟಿಯಾಗಿ ಇದನ್ನು ಒಂಚೂರು ಸಡ್ಲಾಗಬಾರ್ದು, ಆ ರೀತಿನಲ್ಲಿ ಗಟ್ಟಿಯಾಗಿ ಇದನ್ನು ಕಟ್ಕೋಬೇಕಾಗತ್ತೆ. ಇದನ್ನು ಕಟ್ಟಿದಾಗಿದೆ. ಇವಾಗ ನೋಡಿ, ಇದನ್ನು ಏನಕ್ಕೆ ಬಳಸಬಹುದು ಅಂತಂದರೆ, ಈ ನೀರಿನ ಬಾಟ್ಲುಗಳನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಆನ್ಲೈನಲ್ಲಿ ಬ್ರಷನ್ನು ಖರೀದಿ ಮಾಡೋ ಬದಲಿಗೆ, ಅಂದರೆ ಅಂಗಡಿಯಿಂದ ಹೊರಗಡೆ ಹಣವನ್ನು ಕೊಟ್ಟು ಬ್ರಷನ್ನು ಖರೀದಿ ಮಾಡೋ ಬದಲಿಗೆ ಈ ರೀತಿ ಇದು ನ್ಯಾಚುರಲ್ ಬ್ರಷ್ ಕೂಡ ಆಗಿರುತ್ತೆ. ನೋಡಿ, ಈ ಥರ ಆರಾಮಾಗಿ ಬಾಟ್ಲನ್ನು ನಾವು ಡೀಪ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ತೆಂಗಿನಕಾಯಿ ಚಿಪ್ಪಿನ ಈ ನಾರನ್ನು ಬಳಸ್ಕೊಂಡು ಬ್ರಷನ್ನು ಮನೆಯಲ್ಲೇ ಸಿದ್ಧ ಮಾಡ್ಕೊಳ್ಬೋದು. ಮುಂದಿನ ಟಿಪ್, ನಾನಿಲ್ಲಿ ಎರಡು ಬಾದಾಮಿನ ತೊಗೊಂಡಿದ್ದೀನಿ. ನಂತರ ಒಂದು ನೋಡಿ ಚಿಕ್ಕ ದೀಪನ ತೊಗೊಂಡಿದ್ದೀನಿ. ಅದರೊಳಗಡೆ ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಬಾದಾಮಿನ ಈ ರೀತಿ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ಹಚ್ಕೊಳ್ಳೋದಕ್ಕಿಂತ ಮೊದಲು ನೋಡಿ, ಹೀಗೆ ಹಚ್ಚಿಟ್ರೆ ಇದು ಉರಿಯೋದಿಲ್ಲ. ಹಾಗಾಗಿ ಸ್ವಲ್ಪ ಹತ್ತಿನ ತಗೋಬೇಕಾಗತ್ತೆ. ಹತ್ತಿನ ಮತ್ತು ಕೊಬ್ಬರಿ ಎಣ್ಣೆ, ಮತ್ತು ಕೊಬ್ಬರಿ ಎಣ್ಣೆ ಇಲ್ಲ ನಿಮ್ಮ ಹತ್ರ ಬಾದಾಮಿ ಎಣ್ಣೆ ಇದೆ ಅಂದರೆ ಅದನ್ನಾದರೂ ಬಳಸಿ. ನೋಡಿ, ಇವಾಗ ಬಾದಾಮಿ ಮತ್ತು ಹತ್ತಿ, ಕೊಬ್ಬರಿ ಎಣ್ಣೆ ಇದಿಷ್ಟನ್ನು ಸೇರಿಸಿ ಈ ರೀತಿ ಹಚ್ಬಿಟ್ರೆ ಆ ಕಡೆ ಈ ಕಡೆ ಒಂದು ಲೋಟ ಇಡಬೇಕಾಗತ್ತೆ, ಮೇಲೊಂದು ಈ ರೀತಿ ಪ್ಲೇಟನ್ನು ಉಲ್ಟಾ ಮಾಡಿ ಇಡಬೇಕಾಗತ್ತೆ. ಇದು ಸುಮಾರು ಒಂದು ಐದು ನಿಮಿಷಗಳ ಕಾಲ ಹಾಗೆಯೇ ಉರಿತಾ ಇರುತ್ತೆ. ಇದು ಸಂಪೂರ್ಣವಾಗಿ ಹುರಿದು ಆರಿದ ನಂತರ ನೋಡಿ, ಇವಾಗ ಇದನ್ನು ಸ್ವಲ್ಪ ಬಿಸಿ ಇರುತ್ತೆ ನೋಡಿ, ಈ ಥರ ಸ್ಪೂನನ್ನು ಬಳಸಿ ಹುಷಾರಾಗಿ ತೆಗಿಬೇಕಾಗುತ್ತೆ. ಬರಿಗೈಯಲ್ಲಿ ಮುಟ್ಟಕ್ಕೆ ಹೋಗಬಾರ್ದು, ಬಿಸಿ ಇರುತ್ತೆ. ನೋಡಿ, ಇವಾಗ ಪ್ಲೇಟನ್ನು ತೊಗೊಂಡಿದ್ದೀನಿ. ಒಂದು ಪೇಪರನ್ನು ತೊಗೊಂಡು ಇಲ್ಲಿ ನೋಡ್ತಿದ್ದೀರಲ್ಲ, ಬಾದಾಮಿ ಅಂಶ ಎಲ್ಲ, ಕೊಬ್ಬರಿ ಎಣ್ಣೆ ಇದನ್ನೆಲ್ಲ ನಾವು ಹಚ್ಚಿ ದೀಪದ ಥರ ಉರಿಸಿದ್ವಲ್ಲ, ಅದರ ಅಂಶ ಎಲ್ಲ ಈ ರೀತಿ ಮಸಿ ರೂಪದಲ್ಲಿ ಇಲ್ಲಿ ಬಂದಿದೆ, ಪ್ಲೇಟ್ನಲ್ಲಿ ಬಂದಿದೆ. ಇದು ಫುಲ್ಲು ನುಣ್ಣಗೆ ಫೈನ್ ಪೌಡರ್ ಆಗಿ ನಮಗೆ ಸಿಗುತ್ತೆ ನೋಡಿ. ಈ ರೀತಿ ಪೇಪರ್ನಲ್ಲಿ ತೊಗೊಂಡು ಒಂದು ಚಿಕ್ಕದೊಂದು ಬಟ್ಲಲ್ಲಿ ಅಥವಾ ಕಪ್ಪಲ್ಲಿ ಹಾಕ್ಕೊಂಡು ಒಂದು ಚೂರೇ ಚೂರು ಕೊಬ್ಬರಿ ಎಣ್ಣೆನ ಈ ರೀತಿ ಮಿಶ್ರಣ ಮಾಡಿಕೊಂಡು ಇದನ್ನು ಮಕ್ಕಳಿಗೆ ಕಣ್ಕಪ್ಪಿಗೆ ಹಚ್ಚೋದಕ್ಕೆ ಅಂತೇಳಿ ಬಳಸ್ಬೋದು. ದೊಡ್ಡವರು ಕೂಡ ಇದನ್ನು ಬಳಸ್ಕೊಳ್ಬೋದು. ಕಣ್ಕಪ್ಪಿಗೆ ಐಲೈನರ್ ಥರ ಎಲ್ಲ ಬಳಸ್ಕೋಬೋದು. ನ್ಯಾಚುರಲ್ಲು ಮತ್ತು ಮನೇಲೇ ಮಾಡ್ಕೊಂಡಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇದು ಲಾಂಗ್ ಲಾಸ್ಟಿಂಗ್ ಆಗಿ ಕೂಡ ಇರುತ್ತೆ. ಮುಂದಿನ ಟಿಪ್ ನೋಡಿ, ಸೂಜಿಗೆ ದಾರ ಪೋಣಿಸ್ಬೇಕಾದ್ರೆ ಈ ಹೋಲ್ ಅನ್ನೋದು ತುಂಬ ಚಿಕ್ಕದಾಗಿತ್ತು ಅಂತಂದರೆ ಕೆಲವೊಮ್ಮೆ ಪೋಣ್ಸೋಕೆ ಕಷ್ಟ ಆಗ್ತಿರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಪರ್ಫ್ಯೂಮ್ ಇರುತ್ತಲ್ವ ಮನೆಯಲ್ಲಿ, ಅದನ್ನು ಸ್ವಲ್ಪ ಹೀಗೆ ದಾರದ ಮುಂಭಾಗಕ್ಕೆ ಹೊಡ್ಕೊಂಡು ಈ ರೀತಿ ಸ್ಟ್ರೇಟಾಗಿ ಈ ಥರ ಮಾಡ್ಕೊಳ್ಳಿ. ಒಂದು ಸತಿ ಹೀಗಂದರೆ ಸಾಕು. ನಂತರ ನೋಡಿ ಎಷ್ಟು ಈಸಿಯಾಗಿ ದಾರವನ್ನು ಸೂಜಿಗೆ ಪೋಣಿಸ್ಬಿಡ್ಬೋದು. ಅದು ಸ್ವಲ್ಪ ಬಿಗ್ಗಿಯಾಗಿರುತ್ತೆ, ನಾವು ಸ್ಪ್ರೇ ಹೊಡಿತೀವಲ್ವ, ಹಾಗಾಗಿ ದಾರ ಸ್ವಲ್ಪ ಸ್ಟಿಫ್ ಆಗಿರುತ್ತೆ. ಈಸಿಯಾಗಿ ಈ ರೀತಿ ಸೂಜಿಗೆ ದಾರನ ಪೋಣಿಸ್ಬೋದು. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬಟ್ಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಅರ್ಧ ಹೋಳಾಗೋಷ್ಟು ನಿಂಬೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆ ಹಣ್ಣನ್ನು ಹಾಕಿ ನಂತರ ಅದ್ರ ಜೊತೆಗೆ ಒಂದು ಶಾಂಪು ಪಾಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ರೂಪಾಯ್ದು ಯಾವುದಾದ್ರೂ ಹಾಕ್ಕೊಳ್ಳಿ ಅಥವಾ ಎರಡು ರೂಪಾಯ್ದಾದರೂ ಹಾಕ್ಕೊಳ್ಳಿ, ಯಾವ ಕಂಪ್ನಿದಾದರೂ ಶಾಂಪು ಬಳಸ್ಬೋದು. ನಿಂಬೆಹಣ್ಣಿನ ರಸ, ಅದ್ರ ಜೊತೆಗೆ ಶಾಂಪು, ಅದ್ರ ಜೊತೆಗೆ ಸ್ವಲ್ಪ ಒಂದು ಲೋಟ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನೊಂದು ಬೇಷನಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಆ ನೀರಿನ ಜೊತೆ ನಾನು ತಯಾರಿಸ್ಕೊಂಡಿರೋಂಥ ಈ ಒಂದು ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಈ ಥರ ಮಿಶ್ರಣ ಮಾಡ್ತಾ ಇದ್ದೀನಿ. ನೋಡಿ, ಈ ಬಾಗಿಲು ತೋರಣ ಎಲ್ಲ ಇನ್ನೇನು ಹಬ್ಬದ ಟೈಮ್ ಬಂತು, ಮನೆ ಕ್ಲೀನ್ ಮಾಡ್ತಾ ಇರ್ತೀವಿ. ಈ ಥರದನ್ನೆಲ್ಲ ಡೀಪ್ ಕ್ಲೀನ್ ಮಾಡಬೇಕು ಅಂದರೆ ಹೆಚ್ಚು ಸಮಯ ತಗೊಳುತ್ತೆ, ಅದಕ್ಕೆ ರಿಸ್ಕೇ ಬೇಡ. ನೋಡಿ, ಈ ಥರ ಎಷ್ಟೇ ಕೊಳೆ ಆಗಿದ್ರು ಬಾಗಿಲಲ್ಲಿ ಹಾಕಿರ್ತೀವಿ, ತುಂಬ ಡಸ್ಟು ಧೂಳು ಎಲ್ಲ ಆಗಿರುತ್ತೆ. ಈ ಥರ ಲಿಕ್ವಿಡನ್ನು ಸಿದ್ಧ ಮಾಡಿಕೊಂಡು ಆ ನೀರಿನಲ್ಲಿ ಈ ರೀತಿ ಬಾಗಿಲು ತೋರಣವನ್ನು ಅದ್ಬಿಡಿ. ಅದ್ಬಿಟ್ಟು ಚೆನ್ನಾಗಿ ಈ ಥರ ಜಾಲಿಸಿ. ಇದರಿಂದ ಏನಂತಂದರೆ ತುಂಬ ಚೆನ್ನಾಗಿ ನೋಡಿ ತೋರಣ ಎಲ್ಲ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೊಂಡಿದೆ. ತೋರಣದಲ್ಲಿರೋ ಧೂಳೆಲ್ಲ ಇಮಿಡಿಯೇಟಾಗಿ ಜಸ್ಟ್ ನಿಮಿಷಗಳಲ್ಲಿ, ಕಷ್ಟಪಡದೆ ನಿಮಿಷಗಳಲ್ಲಿ ಈ ನೀರಿನಲ್ಲಿ ಬಿಟ್ಕೊಂಡ್ಬಿಡ್ತು. ಈ ನೀರಿನಲ್ಲಿ ನೆನೆಸಿಟ್ರೆ ಸಾಕು, ಒಂದೆರಡು ನಿಮಿಷ ನೆನೆಸಿಟ್ಬಿಟ್ರೆ ಸಾಕು, ಈಸಿಯಾಗಿ ತೋರಣ ಅನ್ನೋದು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ನಂತರ ಈ ನೀರಿನಲ್ಲಿ ತೊಳೆದ ನಂತರ ಕ್ಲೀನಾಗಿರೋ ಮತ್ತೊಂದು ಸಲ ನೀರಿನಲ್ಲಿ ಜಾಲಿಸ್ಕೊಂಡ್ಬಿಟ್ರೆ ಬಾಗಿಲು ತೋರಣ ಅನ್ನೋದು ಎಷ್ಟು ಚೆನ್ನಾಗಿ ಈಸಿಯಾಗಿ ಕಷ್ಟಪಡದೆ ಎಷ್ಟೇ ಕೊಳಕಾಗಿದ್ರೂ ಡೀಪ್ ಕ್ಲೀನ್ ಆಗುತ್ತೆ. ಇದೇ ವಿಧಾನದಲ್ಲಿ ಈಗ ಫ್ಲವರ್ಸು, ಪ್ಲಾಸ್ಟಿಕ್ ಫ್ಲವರ್ಸ್ ಎಲ್ಲ ಇಟ್ಕೊಂಡಿರ್ತಾರೆ, ಧೂಳಾಗಿದೆ ಅಂದರೆ ಅದನ್ನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು ಈ ರೀತಿ ಲಿಕ್ವಿಡನ್ನು ಸಿದ್ಧ ಮಾಡಿಕೊಂಡು. ಇವಾಗ ನಾನೊಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಈಗ ನಿಂಬೆಹಣ್ಣು ರಸನೆಲ್ಲ ಬಳಸ್ಕೊಂಡು ಸಿಪ್ಪೆಯನ್ನು ಬಿಸಾಡ್ತೀವಿ. ಬಿಸಾಡೋ ಬದಲಿಗೆ ಈ ರೀತಿ ನಿಂಬೆಹಣ್ಣಿನ ಸಿಪ್ಪೆನೆಲ್ಲ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಂತರ ಮಸಾಲ ಎಲೆ ತೊಗೊಂಡು ಅದನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಲವಂಗನ ತೊಗೊಂಡಿದ್ದೀನಿ. ಈಗ ಒಂದು ಲೋಟ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಂದೇ ಒಂದು ಕರ್ಪೂರನ ಈ ರೀತಿ ಪುಡಿ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಸ್ಟವನ್ನು ಹಚ್ಕೊಳ್ತಾ ಇದ್ದೀನಿ. ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಈ ಪಾತ್ರೆನಲ್ಲಿ ನೀರನ್ನು ಕಾಯೋದಕ್ಕೆ ಅಂತೇಳಿ ಇಡೋಣ. ಒಂದೆರಡು ನಿಮಿಷ ಈ ರೀತಿ ಕುದಿ ಬರೋಕ್ಕೆ ಶುರು ಆಗುತ್ತೆ. ಜಸ್ಟ್ ಕುದಿಸ್ಕೊಂಡ್ರೆ ಸಾಕು. ಇವಾಗ ಈ ನೀರನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಬಿಸಿ ಇದೆ.
ಇದನ್ನು ಶೋಧಿಸ್ಕೊಂಡು ಘಮ ಘಮ ಅಂತಿರುತ್ತೆ ನೀವು ಈ ಒಂದು ಲಿಕ್ವಿಡನ್ನು ಸಿದ್ಧ ಮಾಡ್ಕೋಬೇಕಾದ್ರೆ. ಇವಾಗ ಇದನ್ನು ನಾನು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆರಿದ ನಂತರ ಹಾಕ್ಕೊಂಡ್ರೆ ನಿಮ್ಗೆ ಸ್ಪ್ರೇ ಮಾಡೋಕ್ಕೆ ತುಂಬ ಈಸಿಯಾಗಿರುತ್ತೆ. ನೋಡಿ, ಇವಾಗ ನಾನು ಸ್ವಲ್ಪ ಬಿಸಿ ಇದ್ದಾಗೆ ಹಾಕ್ಕೊಂಡಿದ್ದೀನಿ, ನೀವು ಆರಿದ ನಂತರ ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಈ ಬಾಗಿಲುಗಳ ಹಿಂದೆ ಸೊಂದಿಗಳಲ್ಲಿ ಎಲ್ಲಿ ಹಲ್ಲಿ ಮತ್ತು ಜಿರಳೆಗಳ ಕಾಟ ಇರುತ್ತೆ ನೋಡಿ, ಅಲ್ಲೆಲ್ಲ ಈ ರೀತಿ ಸ್ಪ್ರೇನ ನೀವು ಹಾಕೋಬೇಕಾಗತ್ತೆ. ಈ ರೀತಿ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಹಲ್ಲಿ ಮತ್ತು ಜಿರಳೆಗಳ ಕಾಟ ನಾಶ ಆಗುತ್ತೆ. ಮತ್ತು ಮನೆ ಕೂಡ ಅಷ್ಟೇ ನ್ಯಾಚುರಲ್ ಆಗಿ ಘಮ ಘಮ ಅಂತಿರುತ್ತೆ. ಲೆಮನ್ ಬಳಸಿದ್ದೀವಿ, ಅದ್ರ ಜೊತೆಗೆ ಮಸಾಲ ಬಳಸಿದ್ದೀವಿ. ಇದರಿಂದ ಅಂದರೆ ಮಸಾಲ ಎಲೆ ಬಳಸಿದ್ದೀವಿ, ನಿಂಬೆಹಣ್ಣಿನ ಸಿಪ್ಪೆ ಮತ್ತು ಮಸಾಲ ಎಲೆ, ಲವಂಗ ಇದೆಲ್ಲ ಒಂದೊಳ್ಳೆ ಘಮ ಅನ್ನೋದನ್ನು ಕೊಡ್ತಾ ಇರುತ್ತೆ. ಅದ್ರ ಜೊತೆಗೆ ಕರ್ಪೂರ ಬಳಸಿದ್ದೀವಲ್ವ, ಇದೆಲ್ಲ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಹತ್ರ ರಾತ್ರಿ ಮಲ್ಗೋದಕ್ಕೆ ಮುಂಚೆ ಸಿಂಕ್ ಹತ್ರ ಎಲ್ಲ ಸ್ಪ್ರೇ ಮಾಡಿಬಿಡಿ. ಇದರಿಂದ ಜಿರಳೆ ಕಾಟ ನಾಶ ಆಗಿಬಿಡುತ್ತೆ, ಅಂದರೆ ಜಿರಳೆ ಕಾಟ ತಪ್ಪುತ್ತೆ. ನಾನಿವಾಗ ಒಂದು ಚಿಕ್ಕದಾಗಿರುವಂಥ ಒಂದು ಬೇಸನನ್ನು ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ ಸ್ವಲ್ಪ ಸ್ವಲ್ಪ ನಾನು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ಬೇಕಿಂಗ್ ಸೋಡಾ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಶಾಂಪೂ ಪಾಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಶಾಂಪೂ ಪಾಕೆಟನ್ನು ತೊಗೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಅದ್ರ ಜೊತೆಗೆ ಒಂದು ಲೋಟ ಆಗುವಷ್ಟು ಬಿಸಿ ಬಿಸಿ ನೀರನ್ನು ಹಾಕ್ಕೊಂಡಿದ್ದೀನಿ. ಬಿಸಿ ನೀರು ಹಾಕ್ಕೋಬೇಕಾಗತ್ತೆ. ನಂತರ ಇದನ್ನು ಚೆನ್ನಾಗಿ ಬಿಸಿ ನೀರನ್ನು ಹಾಕಿದ್ಮೇಲೆ ಮಿಶ್ರಣ ಮಾಡ್ಕೋಬೇಕು. ಶಾಂಪೂ, ಬೇಕಿಂಗ್ ಸೋಡಾ ಮತ್ತು ಬಿಸಿ ನೀರು ಇದಿಷ್ಟನ್ನು ಹಾಕಿದ್ದು. ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡಿದ್ದು ಆಯಿತು ನೋಡ್ರಿ. ಇವಾಗ ಇದು ಒಂದು ಒಳ್ಳೆ ಕ್ಲೀನಿಂಗ್ ಲಿಕ್ವಿಡ್ ಅಂತ ಹೇಳ್ಬೋದು. ಇದರೊಳಗೆ ಸಾಕ್ಸನ್ನು ಹಾಕಿ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ನೀರನ್ನು ಸ್ವಲ್ಪ ನೀರು ಕಡಿಮೆ ಇರಬೇಕು, ಆ ರೀತಿ ಇದನ್ನು ಹಿಂಡ್ಕೋಬೇಕಾಗತ್ತೆ. ಇವಾಗ ಹಾಸಿಗೆ ಮೇಲೆ ನೋಡಿ ಈ ರೀತಿ ಚೊಂಬಿಗೆ ಸಾಕ್ಸನ್ನು ಹಾಕಿ ಈ ವಿಧಾನದಲ್ಲಿ ಒರೆಸ್ಕೊಳ್ತಾ ಬರಬೇಕಾಗುತ್ತೆ. ಚೊಂಬಿಗೆ ಸಾಕ್ಸ್ ಹಾಕೋದ್ರಿಂದ ಹಿಡ್ಕೊಳ್ಳೋದಕ್ಕೆ ಒಂದೊಳ್ಳೆ ಗ್ರಿಪ್ ಆಗಿರುತ್ತೆ ಸಾಕ್ಸ್ ಅನ್ನೋದು. ಮತ್ತು ಹಾಸಿಗೆ ಡೀಪ್ ಕ್ಲೀನ್ ಆಗುತ್ತೆ. ಶಾಂಪೂ ಮತ್ತು ಬೇಕಿಂಗ್ ಸೋಡಾ ಬಳಸಿರೋದ್ರಿಂದ ಚೆನ್ನಾಗಿ ಹಾಸಿಗೆ ಅನ್ನೋದು ಕ್ಲೀನ್ ಆಗುತ್ತೆ. ಯಾಕಂದರೆ ಹಾಸಿಗೆನಲ್ಲಿ ಕಣ್ಣಿಗೆ ಕಾಣದೇ ಇರುವಂಥ ಸೂಕ್ಷ್ಮಾತಿ ಸೂಕ್ಷ್ಮ ಕೀಟಾಣುಗಳಿರುತ್ತೆ, ಬ್ಯಾಕ್ಟೀರಿಯಾಗಳಿರುತ್ತೆ, ಅದೆಲ್ಲ ಕೂಡ ನಾಶ ಆಗುತ್ತೆ. ಮತ್ತು ಹಾಸಿಗೆ ಕೂಡ ನಮಗೆ ಕಣ್ಣಿಗೆ ಕಾಣದೇ ಇರೋವಂಥ ಡಸ್ಟ್ ಎಲ್ಲ ಇರುತ್ತೆ ಹಾಸಿಗೆ ಮೇಲೆ, ಅದೆಲ್ಲ ಕೂಡ ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಡಸ್ಟ್ ಎಲ್ಲ ನೋಡಿ ನಾನು ಒರೆಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಸಾಕ್ಸನ್ನು ತೆಗೆದು ಮತ್ತೆ ಆ ಒಂದು ಕ್ಲೀನಿಂಗ್ ಲಿಕ್ವಿಡಲ್ಲಿ ಅದ್ದಿ ಮತ್ತೆ ಹಿಂಡ್ಕೊಂಡು ಅದನ್ನು ಚೊಂಬಿಗೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಸತಿ ಒರೆಸ್ಕೊಬೋದು. ಈ ವಿಧಾನದಲ್ಲಿ ನಾವು ಹಾಸಿಗೆಯನ್ನು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಮಾಡ್ಕೊಳ್ಬೋದು. ಸಾಕ್ಸನ್ನು ಬಳಸಿ ಒರೆಸಿರ್ತೀವಿ ಅಲ್ವಾ, ಅಂದರೆ ಹಿಂಡಿ ಒರೆಸಿರ್ತೀವಿ, ಹಾಗಾಗಿ ಹಾಸಿಗೆ ಏನು ಒದ್ದೆ ಇರಲ್ಲ, ಆದಷ್ಟು ಬೇಗ ಡ್ರೈ ಆಗಿಬಿಡುತ್ತೆ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ. ಈಗ ಮುಂದಿನ ಟಿಪ್, ನಾನಿಲ್ಲಿ ಟಿಶ್ಯೂ ಪೇಪರನ್ನು ತೊಗೊಂಡಿದ್ದೀನಿ. ಟಿಶ್ಯೂ ಪೇಪರ್ನ ಮೇಲ್ಭಾಗದಲ್ಲಿ ಸ್ವಲ್ಪ ಕಾಫಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಂತರ ಮಸಾಲ ಎಲೆ, ಪಲಾವ್ ಎಲೆ ಅಂತ ಕೂಡ ಕರಿತೀವಿ ನಮ್ಮ ಕಡೆ. ಈ ಪಲಾವ್ ಎಲೆಯನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಾಫಿ ಪುಡಿಯ ಮೇಲೆ ಈ ರೀತಿ ಸುತ್ತಲೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಸುತ್ಕೋಬೇಕಾಗತ್ತೆ. ನಂತರ ಈ ಚಾಕ್ಲೇಟನ್ನು ಸುತ್ತಲ್ವಾ, ಆ ರೀತಿ ಆ ಕಡೆ ಈ ಕಡೆ ತುದಿಲಿ ಸುತ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಹಚ್ಕೊಂಡಿದ್ದೀನಿ ನೋಡಿ. ಹಚ್ಕೊಂಡು ಒಂದು ಗಾಜಿನ ಒಂದು ಬಾಟ್ಲಿನಲ್ಲಿ ಅಥವಾ ಗ್ಲಾಸ್ನಲ್ಲಿ ಹಾಕಿ ಇದನ್ನು ಇಟ್ಬಿಡಿ. ಕ್ಯಾಪ್ ಹಾಕ್ಬಾರ್ದು, ಈ ರೀತಿ ಹಾಗೆ ಸಪೋರ್ಟಿಗೆ ಅಂತೇಳಿ ಇಡಬೇಕು. ಇದು ಸ್ವಲ್ಪ ಸ್ವಲ್ಪನೇ ಉರಿತಾ ಬರುತ್ತೆ. ಹೊರಗಡೆಯಿಂದ ತರೋವಂಥ ಕಾಯಿಲ್ ಕೂಡ ವೇಸ್ಟ್ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇದ್ರ ಘಮ ಕೂಡ ಇರುತ್ತೆ ಮತ್ತು ಸೊಳ್ಳೆಗಳ ಸಮಸ್ಯೆಗೆ ಇದು ಪರಿಹಾರ ಕೂಡ ಕೊಡುತ್ತೆ. ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಈಗ ಮುಂದಿನ ಟಿಪ್ ನೋಡಿ, ಈ ಥರ ಪ್ಲಾಸ್ಟಿಕ್ ಬಾಕ್ಸ್ ಮೇಲೆ ಏನಾದರೂ ಪೇಪರ್ ಇದ್ದರೆ ಅದನ್ನು ತೆಗಿಬೇಕು ಅಂತಂದರೆ ಈ ರೀತಿ ಹೇರ್ ಡ್ರೈಯರ್ ಬರುತ್ತಲ್ಲ, ಅದು ಸ್ವಲ್ಪ ಹೀಟ್ ಹೀಟ್ ಬಿಸಿ ಗಾಳಿ ಬರುತ್ತೆ, ಇದನ್ನು ಬಳಸಿ ತೆಗಿಬೋದು ಅಂತ ಹೇಳಿ ನಾನು ಟ್ರೈ ಮಾಡಿದೆ. ಬಟ್ ಯಾಕೋ ಈ ಒಂದು ಟಿಪ್ ವರ್ಕ್ ಆಗಲಿಲ್ಲ. ಮೇ ಬಿ ಇವಾಗ ನಾವು ಸ್ಟೀಲ್ ಪಾತ್ರೆಗಳ ಮೇಲೆ ಏನಾದರೂ ಪೇಪರ್ ಇತ್ತು ಅಂದರೆ ಬಿಸಿ ಮಾಡಿಬಿಟ್ಟು ತೆಗೆದ್ಬಿಡ್ತೀವಿ ಈಸಿಯಾಗಿ. ಬಟ್ ಇದ್ರ ಮೇಲೆ ಈ ರೀತಿ ಪ್ಲಾಸ್ಟಿಕ್ ಬಾಕ್ಸ್ ಮೇಲಿರುವಂಥ ಕವರ್ನ ತೆಗೆಯೋದು ಯಾಕೋ ಈ ಒಂದು ಟಿಪ್ ವರ್ಕ್ ಆಗಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನು ಶೇರ್ ಮಾಡೋದಕ್ಕೆ ಮತ್ತೆ ಬರ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದಗಳು.